ಇಲ್ಲಿ ಹೊಡಿಬೇಕಾಗಿರೋ ಗೊನೆ ಇಲ್ಲಿ ಹೊಡೆದೈತೆ. ಇದು ಯಾವ ಥರ ಲಾಜಿಕ್ಕು ಅಂತ ಗೊತ್ತಿಲ್ಲ. ಅಪ್ಪ, ಏನು ಬಿಸಿಲೈತೋ ಮಾರಾಯ. ಶಿವ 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 ಶಿವ, ಹರಿದು 16 ಆಗ್ತವೆ ಈ ಬಿಸಿಲಿಗೆ. ಹೆಂಡ್ತಿ ಅಂದರೆ ಹಿಂಗಿರ್ಬೇಕು. ನಾನೇನು ಕೆಲಸ ಮಾಡ್ತೀನೋ ನನ್ನ ಹೆಂಡ್ತಿನೂ ನನ್ನ ಸಮ್ಮುಖ ಕೆಲಸ ಮಾಡ್ತಾಳೆ. ಅದೆಲ್ಲದಕ್ಕೂ ಅದೃಷ್ಟ ಬೇಕು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಯಾರಾದರೂ ಹೊಸಬ್ರು ಇನ್ನೊಂದು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಇನ್ನೇನು ಡೈಲಿ ವ್ಲಾಗಲ್ಲಿ ಏನಿರುತ್ತೆ, ತೋಟದಲ್ಲಿ ಸಿಕ್ಕಾಪಟ್ಟೆ ಗರಿ ಬಿದ್ದಿದ್ವಲ್ಲ, ಬರೀ ಇವೇ ಹೇಳ್ತಿಯಲ್ಲ ಗುರು ಅನ್ಕೋಬೋದು. ಇದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ ನನಗೆ. ತೋಟ ಬಿಟ್ಟರೆ ಗತಿ ಇಲ್ಲ, ತೋಟಕ್ಕೆ ನನ್ನ ಬಿಟ್ಟರೆ ಗತಿ ಇಲ್ಲ. ಇಷ್ಟೇ ನನ್ನ ಕೆಲಸ. ತೋಟ, ಮನೆ, ಊಟ, ನಿದ್ದೆ ಇದೆ. ಬನ್ನಿ ಇವತ್ತು ಗರಿ ಬಸಾಕದೈತೆ, ಒಂದು ಸ್ವಲ್ಪ ಗರಿ ಬಸಾಕಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು. ತೊಂದರೆ ನೋಡಿ, ತುಂಬಾ ಮಸ್ತಾಗಿ ಗರಿ ಬಿದ್ದೇವೆ ಸಿಕ್ಕಾಪಟ್ಟೆ. ಇವಿಷ್ಟು ಗರಿ ಒಂದು ಕಡೆ ಮಾಮೂಲಿ ಈ ಥರ ಗುಡ್ಡೆ ಹಾಕ್ತೀವಲ್ಲ, ಈ ಥರ ಗುಡ್ಡೆ ಹಾಕಿ ಮನೆ ಹತ್ರ ಹೋಗೋಣ. ಈ ಥರ ಬರೀ ಗುಡ್ಡೆ ಹಾಕಿದ್ದೆ ಆಯಿತು, ಇನ್ನು ಇದುವರೆಗೂ ಕತ್ತರಿಸೇ ಇಲ್ಲ. ಅಂದರೆ ಇನ್ನೊಂದೇನಪ್ಪ ಅಂತ ಅಂದರೆ, ತೋಟದಲ್ಲಿ ಈ ಮೆಕ್ಕೆಜೋಳ ಸಿಲಿದ್ಕೂ ಸಾರ್ಥಕ ಆಯ್ತು ಅನಿಸುತ್ತೆ. ಚೆನ್ನಾಗಿ ಹುಟ್ಟಿದೆ, ಕುರಿಗೆ ಒಳ್ಳೆ ಮೇವಾಗುತ್ತೆ. ಒಂದೊಂದು ಸಲ ಅನಿಸುತ್ತೆ ತೋಟ ಗೇಯ್ದಾಗ ಈ ಥರ ಏನಾರು ಮಾಡಿದಾಗ ಕುರಿ ಮರಿಗಳಿಗೆ ಮೇವು ಬೆಳ್ಕೋಬೋದು, ಇದೆಲ್ಲ ಚೆನ್ನಾಗಿರುತ್ತೆ ಬೆಳ್ಕೊಳಕ್ಕೆ ಅಂತ. ಇನ್ನೊಂದೇನಪ್ಪ ಅಂತಂದರೆ, ತೋಟ ಹೆಚ್ಚಾಗಿ ಗೇಯ್ಬಾರ್ದಲ್ಲ, ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ ಅಷ್ಟೆ. ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬಂದರೆ ಆರಾಮಾಗಿ ಈಗ ಒಂದಿದ್ರಲ್ಲೇ ಡಬಲ್ ಕೆಲಸ. ಬಟ್ ತೋಟ ಗೇಮೇ ಮಾಡೋಂಗಿಲ್ಲ, ಬೇರೆಯವ್ರಿದ್ರೆ ಅದು ಇದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಗೇಮೇ ಮಾಡಲ್ಲ. ಬನ್ನಿ ನಿಮ್ಗೆ ಇನ್ನೊಂದು ಅಂದರೆ ಈ ಥರನೂ ಇರುತ್ತಾ ಅನ್ನೋದು ಒಂದು ಇದನ್ನು ತೋರಿಸ್ತೀನಿ ಬನ್ನಿ. ಗಿಡ ಇಟ್ಮೇಲೆ ಇದು ದೊಡ್ಡದಾಗಿ ಈ ಥರ ಆಲ್ಮೋಸ್ಟ್ ಗೊನೆ ಹೊಡೆಯುತ್ತೆ. ಅಂದರೆ ಇಲ್ಲಿ ಹೊಡೆದಿದೆಯಲ್ಲ ಇದೇ ಥರ, ಅಂದರೆ ಎಲ್ಲ ಕಡೆಯಲ್ಲೂ ಅದೇ ಥರನೇ ನಾರ್ಮಲ್ಲಾಗಿ ಅಡಿಕೆ ಗಿಡಗಳು, ಅಲ್ಲ ಅಡಿಕೆ ಗಿಡ ಅಂತೀನಿ ಸಾರಿ, ಬರೀ ಅದೇ ಬಾಯಿಗೆ ಬರುತ್ತೆ ಅಡಿಕೆ ಗಿಡ ಅಂತ ಹೇಳಿ ಹೇಳಿ ಹೇಳಿ. ಬಾಳೆ ಗಿಡ ಅಲ್ಲಿ ಕಾಣ್ತಿದೆಯಲ್ಲ ನೋಡಿ, ಅದು ಎಲ್ಲಿ ಗೊನೆ ಹೊಡೆದಿದೆ, ನಾರ್ಮಲಾಗಿ ಅಲ್ಲೇ ಹೊಡೆದಿದೆ. ಮತ್ತು ಆವಾಗಲೇ ತೋರಿಸಿದ್ದು ಕೂಡ ಅಲ್ಲೇ ಹೊಡೆದಿದೆ. ಒಂದೇ ಒಂದು ಬಾಳೆ ಗಿಡ ಮಾತ್ರ ಅದೇನು ಕೊಡ್ದಿದೆಯೋ ಆ ಥರ ಏನು ರೀಸನ್ನು ಏನು ಅಂತ ಗೊತ್ತಿಲ್ಲ. ಇಲ್ಲಿ ಹೊಡಿಬೇಕಾಗಿರೋ ಗೊನೆ ಇಲ್ಲಿ ಹೊಡೆದೈತೆ.
ಇದು ಯಾವ ಥರ ಲಾಜಿಕ್ಕು ಅಂತ ಗೊತ್ತಿಲ್ಲ. ಎಲ್ಲಾದರೂ ಹೊಡೀಲಿ, ಒಟ್ಟಿಗೆ ಗೊನೆ ಹೊಡೆದೈತೆ, ಬಟ್ ಇಲ್ಲೇನು ಕೊಡ್ದಿರೋದು ಗೊನೆ ಅಂತ ಗೊತ್ತಿಲ್ಲ. ಒಂಥರ ಇದೊಂದು ಸ್ಪೆಷಲ್ ಗಿಡ ಇದು. ಇದೇನಕ್ಕೆ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಇನ್ ಕೇಸ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಗರಿಬಾಸಕ್ಕವೆಲ್ಲ ನಮ್ಮ ಯಜಮಾನ್ರಾಲೆ ಎಲ್ಲ ತಂದು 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 ಒಂದು ಕಡೆ ಹಾಕ್ತಾವ್ರೆ. ಅವರೇ ನಮ್ಮ ಬಾಸು, ಬಾಸ್ ತಂದು ಒಂದು ಕಡೆ ಹಾಕ್ತಾವ್ರೆ. ನಾ ತಗೊಂಡೋಗಿ ಎತ್ತಾಕಣ. ಬಾಸ್ ಎಲ್ಲ ಎಲ್ಲಿ ಹಾಕ್ಬೇಕು? ಇಲ್ಲಿಗ ಬನ್ನಿ ಬೇಗ ಪಟ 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 ಗುಡ್ಡೆ ಹಾಕಿರವೆಲ್ಲ. ಇವನ್ ಇನ್ನೇನೆಲ್ಲ ಕುಯ್ಕೊಂಡು ಮನೆಗೆ ತಗೊಳ್ಬೇಕು ಅಡಿಕೆ ಪಟ್ಟೆನ. ಇವೆಲ್ಲ ಇನ್ನೇನು ಒಣಗಿರೋ ಇನ್ನೇನು ಕೊಯ್ಯಕ್ಕೆ ಬರಲ್ಲ, ಅದಕ್ಕೆ ಇವನ್ನ ಮುಂತ ಗುಡ್ಡೆ ಹಾಕೋಣ. ನೋಡಿ, ಹೆಂಡ್ತಿ ಅಂದರೆ ಹಿಂಗಿರ್ಬೇಕು. ನಾನೇನು ಕೆಲಸ ಮಾಡ್ತೀನೋ ನನ್ನ ಹೆಂಡ್ತಿನೂ ನನ್ನ ಸಮ್ಮುಖ ಕೆಲಸ ಮಾಡ್ತಾಳೆ. ಅದೆಲ್ಲದಕ್ಕೂ ಅದೃಷ್ಟ ಬೇಕು. ಎಲ್ಲ ಎತ್ತಾಕಿದ್ದಂತೂ ಆಯಿತು. ಒಂದು ಕಡೆ ಎತ್ತಾಕಿ ಅಯ್ಯಪ್ಪ ಬನ್ನಿ ಕೂತ್ಕೋಣ. ಎಲ್ಲ ಎತ್ತಾಕಿದ್ದಂತೂ ಆಯಿತು. ಇನ್ನು ನಮ್ಗೆ ಯಜಮಾನ್ರು ಇನ್ನೂ ಒಂದೆರಡು ಯಾವ ಗರಿ ಹಿಡ್ಕೊಂಡು ಪರದಾಡ್ತಾವ್ರಿ. ಏನು ಪುಣ್ಯ ಮಾಡಿದ್ದೆ ಗುರು ಇಂಥ ಹೆಂಡ್ತಿ ಸಿಗಾಕಿ. ಅಯ್ಯಪ್ಪ, ಎಲ್ಲರಿಗೂ ಹೇಳೋದೇನಪ್ಪ ಅಂತ ಅಂದರೆ, ಇನ್ಮೇಲೆ ಬೇಸಿಗೆ ಬೇರೆ ಸ್ಟಾರ್ಟ್ ಆಯ್ತು. ದಯವಿಟ್ಟು ಅಡಿಕೆ ತೋಟ ಇಟ್ಟಿರೋರು ಆದಷ್ಟು ನೆಲನ ಅಂದರೆ ಅಡಿಕೆ ಗಿಡದ ಬುಡನ ತಂಪಾಗಿ ಇಟ್ಕೊಳಕ್ಕೆ ಪ್ರಯತ್ನ ಮಾಡಿರಿ. ಅಂದರೆ ನೀವೇನು ಒಂದಾಯಿಸಿ ಅಂತ ಹೇಳ್ತಿಲ್ಲ, ಆದಷ್ಟು ಅಡಿಕೆ ಗಿಡದ ಬುಡ ಒಣಗಕ್ಕೆ ಬಿಡಬೇಡ್ರಿ. ಒಣಗ್ತು ಅಂದರೆ ಬುಡ ಒಣಗಿದ್ರೆ ಮುಗೀತು ಅಡಿಕೆ ಗಿಡದ ಕತೆ. ಆದಷ್ಟು ದಯವಿಟ್ಟು ಇನ್ ಕೇಸ್ ಏನಾದರೂ ಈ ಥರ ಹುಲ್ಲು ಪಲ್ಲು ಬೆಳೆದಿದ್ರೆ ಹುಲ್ಲು ಆದಷ್ಟು ಬೆಳ್ಕಂಡೇ ಇರಲಿ. ಏನಿನ್ನು ಹುಲ್ಲು ಹೊಡ್ಸೋದು ಗೇಮೆ ಮಾಡೋದು ಏನೂ ಮಾಡೋಕೆ ಹೋಗ್ಬೇಡ್ರಿ. ಅದು ಯಾಕಂದರೆ ಸ್ವಲ್ಪ ತಂಪಾದರೂ ಕೊಡುತ್ತೆ ನೆಲಕ್ಕೆ. ಅದಕ್ಕೋಸ್ಕರ ಏನಾದರೂ ಅಪ್ಪಿ ತಪ್ಪಿ ಇನ್ನೇನಪ್ಪ ಅಂದರೆ ಸುಣ್ಣ ಗಿಣ್ಣ ಚಿಕ್ಕ ಗಿಡಗಳಿಗೆ ಸುಣ್ಣ ಗಿಣ್ಣ ಹೊಡೆದಿಲ್ಲ ಅಂದರೆ, ಆದಷ್ಟು ಇನ್ನೂ ಯಾರಾದರೂ ಹೊಡೆದಿಲ್ಲ ಅಂದರೆ, ಆಲ್ಮೋಸ್ಟ್ ಎಲ್ಲರೂ ಹೊಡೆದಿರ್ತಾರೆ ಇಷ್ಟು ಈ ಟೈಮಿಗೆ ಆಲ್ರೆಡಿ. ಇನ್ನೂ ಯಾರಾದರೂ ಹೊಡೆದಿಲ್ಲ ಅಂತ ಅಂದರೆ ಸುಣ್ಣ ಗಿಣ್ಣನೂ ಎಲ್ಲ ಹೊಡೆದು ಕಂಪ್ಲೀಟ್ ಮುಗಿಸ್ಕೊಳ್ರಿ. ಇನ್ಮೇಲೆ ಬೇಸಿಗೆ ಸ್ಟಾರ್ಟು, ಇನ್ನು ಮುಗೀತು. ಇನ್ನು ಸದ್ಯಕ್ಕೆ ನಾವೀಚೆಗೆ ಬರೋದೇ ಕಷ್ಟ, ಆ ಪಾಟಿ ಕುಡ್ತೈತೆ ಬೇಸಿಗೆ. ಇನ್ನು ಅದರಲ್ಲಿ ಇನ್ನು ಅಡಿಕೆ ಗಿಡ ಎಲ್ಲಿ ಏನೋ ಇನ್ನು ಮಳೆದು ಹೇಳೋಕ್ಕಾಗಲ್ಲ, ಬರುತ್ತೋ ಬರಲ್ಲ. ಹಂಗೆ ಕಾರ್ನರಲ್ಲಿ ಆಲ್ಮೋಸ್ಟ್ ಅಂದರೆ ಈ ಕೊನೆ ಗಿಡಗಳು ಇರ್ತಾವಲ್ಲ ಕೊನೆಯಲ್ಲಿ, ಅಲ್ಲಿ ಬಾಳೆ ಗಿಡ ಇಕ್ಕಿದ್ದೀವಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ಥರ ಆದಷ್ಟು ಕೊನೆ ಕಾರ್ನರಲ್ಲಿರೋ ಗಿಡಗಳಿಗೆ ಯಾಕಂದರೆ ಅದಕ್ಕೆ ಬಿಸಿಲು ಜಾಸ್ತಿ ಬೀಳ್ತಿರುತ್ತೆ. ಯಾಕಂದರೆ ಅದ್ರ ಬಿದ್ದಿದ್ದ ನೆರಳು ಇನ್ನೊಂದು ಗಿಡಕ್ಕೆ ಬೀಳ್ತಿರುತ್ತೆ. ಫಸ್ಟ್ ಏನಾದರೂ ಬಾಳೆ ಗಿಡನೋ ಅಥವಾ ಶೆಡೆ ಗಿಡನೋ ಏನಾದರೂ ಸೈಡಿಗೆ ಸರ್ಕೊಂಡಿರ್ರಿ, ಅಂದರೆ ಗಿಡಗಳ್ನ ಇಟ್ಟಿರ್ರಿ. ಇನ್ನೇನು ಇವಾಗೆಲ್ಲ ಆಲ್ಮೋಸ್ಟ್ ಒಂಬಾಳೆ ಹೊಡೆಯೋ ಟೈಮು. ಇವಾಗೇನು ಆಲ್ರೆಡಿ ಒಂದು ಎರಡು ಹೊಡೆದಿದ್ದಾವೆ ಗಿಡದಲ್ಲಿ. ನೀವೇನಾದರೂ ಗಿಡ ತಂಪಾಗಿ ಗಿಡಗಳು ಈ ಥರ ಬೆನ್ನ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತ ಅಂದರೆ ಗೊನೆ ಕೂಡ, ಅಂದರೆ ಅಡಿಕೆ ಹೊಡೆದಿರೋ ಗೊನೆಯಲ್ಲಿ ಹಳ್ಳಂತೂ ನಿಲ್ಲಲ್ಲ, ಆ ವರ್ಷದ ಫಸಲಂತೂ ಅಧ್ವಾನ. ಅದಕ್ಕೆ ಆದಷ್ಟು ಅಂದರೆ ಆದಷ್ಟು ಗಿಡ ಬುಡಾನ ತಂಪಾಗಿ ಇಟ್ಕೊಳ್ಳಿ. ಗಿಡದ ಬುಡ ಮಾತ್ರ ಯಾವುದೇ ಕಾರಣಕ್ಕೂ ಏನಾದರೂ ಕಷ್ಟ ಆಗಲಿ, ಅಂದರೆ ಈ ಬೇಸಿಗೆ ಇರೋದ್ರಿಂದ ನೀರಂತೂ ಸಿಕ್ಕಾಪಟ್ಟೆ ಕೇಳುತ್ತೆ. ಆದಷ್ಟು ಗಿಡದ ಬುಡ ತಂಪಾಗಿ ಇಟ್ಕೊಳ್ಳಿ. ಇಲ್ಲಾಂದರೆ ಮೇಲ್ಗಡೆಗೆ ಹೊಡೆದಿರೋ ಗೊನೆಗೆ ಹಳ್ಳಿರಲ್ಲ. ಈ ಥರ ಇನ್ನೇನು ಇನ್ ಕೇಸ್ ನೀವು ಫ್ರೀಯಾಗಿರ್ತೀರಾ ಅಂತ ಅಂದರೆ ಬೆಳಗ್ಗೆ ಬಿಸಿಲತ್ತೋದ್ಕಿಂತ ಮುಂಚೆ ಆದಷ್ಟು ಬಂದು ಈ ಥರ ಇಲ್ಲಿ ಗರಿ ಹಾಕಿದ್ದೀವಿ ನೋಡಿ ನಾವೇನೆ, ಈ ಥರ ಗುಡ್ಗೆ ಹಾಕಿರೋ ಗರಿನ ಕತ್ತರಿಸ್ಬಿಟ್ಟು ಅಳ್ಬಿಡ್ರಿ. ಯಾಕಂದರೆ ಇನ್ ಕೇಸ್ ನಿಮ್ಮ ಹೊಲದಲ್ಲೇನು ಹುಲ್ಲು ಹುಟ್ಟಲ್ಲ, ನೀಟಾಗೈತೆ ಅಂತಂದರೆ ಈ ಥರ ಈ ಗರಿನಾದರೂ ಕತ್ತರಿಸಿ ನೆಲಕ್ಕೆ ಅಳ್ರಿ. ಯಾಕಂದರೆ ಆ ನೀರು ಬೇಗ ತಂಪನ್ನ ಆವಿ ಆಗಕ್ಕೆ ಬಿಡಲ್ಲ, ಆದಷ್ಟು ಕವರಾಗಿರುತ್ತೆ. ನೀನು ಡೈಲಿ ಬಿಡಬೇಕು ಅನ್ನೋದೇನು ಇರಲ್ಲ ಅವಾಗ. ಆದಷ್ಟು ಇದನ್ನು ಮರಿಬೇಡ್ರಿ, ತೋಟನ ತಂಪಾಗಿಟ್ಕೊಳ್ಳಿ. ಯಾಕೆ ಇಷ್ಟೊಂದು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ದಿನ ಬೆಳೆಸ್ಬಿಟ್ಟು ಇವತ್ತು ನೈಟ್ ಗಿಡ ಇಟ್ಟು ಬೆಳಗ್ಗೆ ಗೊನೆ ಹೊಡೆಯೋ ಮಾತಲ್ಲ ಅಡಿಕೆ ಗಿಡ. ಅದಕ್ಕೋಸ್ಕರ ಇಷ್ಟೊಂದು ಇದ್ರಾಗ ಹೇಳ್ತಿರೋದು. ಬೆಳೆಸಿ ಅವನ್ನ 5-6 ವರ್ಷ ಬೆಳೆಸಿ ಒಂದು ಫಸ್ಲು ತಾಮ, ಒಂದು ಫಸ್ಲು ಗೊನೆ ಹೊಡಿತೈತೆ ಅಂದ ಖುಷಿ, ಅದು ಒಣಗೋಗುತ್ತೆ ಅಂದಾಗ ಯಾರಿಗೇ ಆಗಲಿ ಬೇಜಾರಾಗುತ್ತೆ. ದಯವಿಟ್ಟು ತಂಪಾಗಿಟ್ಕೊಳ್ಳಿ. ಬೆಳ್ಸೋಕೆ ತುಂಬ ಕಷ್ಟಪಟ್ಟಿರ್ತೀರ, ಆದಷ್ಟು ಕಾಪಾಡ್ಕೊಳ್ಳಿ. ಅಯ್ಯಪ್ಪ, ಎಲ್ಲ ಎತ್ತಾಕಿದಂತೂ ಮುಗೀತು. ಮನೆ ಕಡೆ ಹೋಗಿ ಊಟ ಗೀಟ ಮಾಡೋಣ ಟೈಮ್ ಆಲೇ 11 ಆಗ್ತಾ ಬಂತು. ಯಪ್ಪ, ಏನು ಬಿಸಿಲೈತೋ ಮಾರಾಯ. ಶಿವ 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 ಶಿವ, ಅರ್ಧ 16 ಆಗ್ತವೆ ಈ ಬಿಸಿಲಿಗೆ. ಒಂದು ನಾಲ್ಕೈದು ಕಾಯ ಸಿಕ್ಕವೆ, ತಗೊಂಡು ಬನ್ನಿ ಮನೆ ಕಡೆ ಹೋಗಿ ಊಟ ಗೀಟ ಮಾಡೋಣ. ತಾಯಿ ನಮ್ಮಮ್ಮ ಊಟಕ್ಕಿಕ್ಕಿ ನೀರು ತಗೊಂಡು
ಅಡಕೆ.
ಅಡಕ್ಕೆ ಹತ್ತು ಏನು ಸಾರಿದು ಅಡಕ್ಕೆ ಏನು ತಮ್ಮನ? ಅಲ್ಲೇ ಚಾಕು ಐತಲ್ಲ, ಚಾಕು ತಕ, ಆ ಚಾಕು.
ಇದು ತಗ ಅಂದ್ರೆ.
ಏ ಇಟ್ಕೊಳಮ್ಮಿ ಉಮ್ಮನ. ಒಳ್ಳೆ ಮುದ್ದೆ. ಟೈಮ್ 12 ಆಯ್ತು. ಈಟತ್ನಾಗ ನಾವು ಉಂಬೋದು. ಏನು ಹೇಳ ನಮ್ಮ ಪರಿಸ್ಥಿತಿ, ಈಟತ್ನಾಗ ಉಂಬಕ್ಕಿಕ್ಕ ನಮ್ಮಮ್ಮ. ಊಟ ಮಾಡಮ್ ಬರ್ರಪ್ಪ. ನಮ್ಮ ಕಡೆ ಇದೇ ಒಂಥರ ಸ್ಪೆಷಲ್. ನಿಮ್ಮ ಕಡೆ ಯಾವ ಸ್ಪೆಷಲ್ ಅಂತ ಕಮೆಂಟ್ ಮಾಡಿ.
ಏನೇ ಅಂದ್ರೂ ನಾನು ಹೆಂಡ್ತಿ ಮಾಡ್ದಂಗಿರಲ್ಲ. ಈ ಹೋಳಿಗೆ ಬೇಕಾಗಿರೋ ಐಟಮ್ ಸಿಗುವಾಗ ಕತ್ಲಾಗುತ್ತೆ.
ಕಾರ್ನ್ಫ್ಲೋರ್ ಎಲ್ಲ ಐತೆ ನೋಡು.
ಎಲ್ಲ ಐತೆ ಹುಡುಕು. ಅಗಸೆ ಬೀಜ ಎಲ್ಲಿದ್ಯಾ? ಎಲ್ಲೈತ ಹೆಂಗತನ? ಹಾಂ, ಇಲ್ಲ ಐತೆ ನೋಡು.
ಎಷ್ಟು?
ಇದೇ ತಾನೆ ಅಗಸೆ ಬೀಜ?
ಹ್ಞೂ, ಎಷ್ಟು?
ಚಿಕ್ಕದೈತಕ್ಕ, ಇದೆಷ್ಟೋ ಗೊತ್ತಿಲ್ಲ.
100 ರೂಪಾಯಿ. ಚಿಕ್ಕದಿಲ್ಲ ಅನ್ಸುತ್ತೆ.
ಚಿಕ್ಕವಿಲ್ವಾ?